ಅವ್ರು ಕರೆಕ್ಟಾಗಿ ಇಲ್ಲಿಗೆ ಸ್ವಿಂಗ್ ಮಾಡ್ತಾ ಇದ್ರು. ಒನ್ ಟೈಮ್ ಏನಾಯ್ತು ಅಂದ್ರೆ ಅದು ಪಟ್ ಅಂತ ಮೂಗಿಗೆ ಹೊಡೀತು. ಮೂಗು ಪಟ್ ಅಂತ ಒಂದು ಪೀಸ್ ಹಿಂಗ್ ಫ್ಲೈ ಆಯ್ತು.
ವಿಲನ್ ಈ ಫಿಲಮ್ಗೆ ಅಂತ. ಹೌದು, ನಾನೇ ವಿಲನ್ನು ಈ ಫಿಲಮ್ಗೆ. ಈ ಫಿಲಮ್ ನೋಡಿ ನಿಮ್ಗೆ ಗೊತ್ತಾಗತ್ತೆ. ಹಂಗೆ ಹೇಳಿದ್ರು ರಾಕ್ಷಸನ್ ಥರ ಕಾಣ್ತಾ ಇದ್ದೀರಾ ಅಂತ. ನಾನು ಹೌದಾ, ಹಂಗೆಲ್ಲ ಕಾಣ್ತೀನಿ ನಾನು ಅಂತ.
ಆಮೇಲೆ ಅವ್ರು ಹೇಳಿದ್ರು, ಸರ್ ಹಂಗೆ ಬೇಕು ನಂಗೆ, ಹಂಗೆ ಬೇಕು ಅಂತ.
ಸರ್ ಅವನೇ ಸರ್, ಯಾವ ರಾಕ್ಷಸ ಅಂದ್ರು ಸರ್, ಇವಾಗ ರಾಕ್ಷಸ ಆಗ್ಬಿಡಿ ಸರ್ ಅಂತ. ಸ್ಟೈಲ್ ನಮ್ಮ ಶೈಲೇಶ್ ಏನು ಡೈರೆಕ್ಟರ್ ಇದ್ದಾರೆ, ಆ ಯಪ್ಪನೂ ಒಂದು ಸ್ವಲ್ಪ ಪೆಪೆ ಕ್ಯಾರೆಕ್ಟರ್ ಇದ್ದಂಗೆ, ಮಾತು ಕಮ್ಮಿ, ಮಿಕ್ಕಿದೆಲ್ಲ ಜಾಸ್ತಿ,
ಮಿಕ್ಕಿದೆಲ್ಲ ಕೆಲಸ ಜಾಸ್ತಿ.
ಕೆಲಸ ಜಾಸ್ತಿ. ಪೆಪೆ ಖುಷಿನಾ?
ನಿಮಗೆ ಖುಷಿ ಆದ್ರೆ ನನಗೂ ಖುಷಿ.
ಎಷ್ಟು ವರ್ಷ ಪಟ್ಟಿದ ಶ್ರಮಕ್ಕೆ ಈ 30ನೇ ತಾರೀಕು ಫಲ ಸಿಗ್ತಾ ಇದೆ. ಏನು ಹೇಳ್ತೀಯ?
ನಿಮಗೆ, ನಮಗೆ, ನಮ್ಮ ಇಡೀ ತಂಡಕ್ಕೆ ಒಳ್ಳೇದಾದ್ರೆ ಅಷ್ಟೇ ಸಾಕು.
ಏನು ಹಿಂಗೆ ಮಾತಾಡ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ? ಇವತ್ತು ನಮ್ಮ ಮುಂದೆ ಕೂತಿರೋದು ವಿನಯವರಲ್ಲ, ಪೆಪೆ. ಹಾಗೆ ನಾನು ಮಯೂರಲ್ಲ, ಗುಣ. ಸೊ ಪೆಪೆ ಮತ್ತು ಗುಣ ಇವತ್ತು ನಿಮ್ಮ ಮುಂದೆ ಪೆಪೆ ಸಿನಿಮಾ ಬಗ್ಗೆ ಮಾತಾಡೋಕೆ ಬಂದಿದ್ದೀವಿ. Let start. ಈ ಪೆಪೆ ಸ್ಕ್ರಿಪ್ಟು ಮತ್ತು ಈ ಕಲ್ಟ್ ಸಬ್ಜೆಕ್ಟನ್ನು ನಾನು ಕೇಳಿದಾಗ ನನಗೆ ತುಂಬ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಭಾಳ ಕಷ್ಟ ಆಯಿತು. ಹೆಂಗಪ್ಪ ಈ ಸಿನಿಮಾ, ಈ ಥರ ಡೆಪ್ತ್ ಇರೋಂಥ ಸಿನಿಮಾ ಹೆಂಗೆ ಮಾಡೋದು ಅಂತ. ಸೊ ಒಬ್ಬ ಪೆಪ್ಪೆಗೆ ಕತೆ ಕೇಳಿದಾಗ what was your feel?
So ಅದೇ ನನಗೆ ಫಸ್ಟು ಶ್ರೀಲೇಶ್ ಬಂದು ಕತೆ ಹೇಳಿದ್ರು. ಕತೆ ಕೇಳಿದಾಗೇನೋ ಇನ್ಸ್ಟೆಂಟಾಗಿ ಇಷ್ಟ ಆಗ್ಬಿಟ್ಟು ಓಕೆ ಅಂತ ಹೇಳಿದೆ. ಅದಾದಮೇಲೆ ಸುಮ್ಮನೆ ನಾನು ಅವ್ರಿಗೆ ಹೇಳಿದೆ, ನಾನು ಒಂದು ಸ್ವಲ್ಪ ಈ ಕತೆ ಜೊತೆ ಟ್ರಾವೆಲ್ ಮಾಡ್ತೀನಿ ಅಂತ. ಇದರಲ್ಲಿರೋ ಒಂದೊಂದು ವಿಷಯ ಬಂದು ಸಾಕಷ್ಟು ಕಾಡೋಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಈಗ ಈ ಥರ ವಿಷಯ ಹೇಳ್ಬೋದಾ ನಾವು, ಹೆಂಗೆ ಹೇಳ್ಬೋದು, ಅದು ಸ್ಕ್ರೀನಲ್ಲಿ ಹೆಂಗೆ ಕಾಣಿಸುತ್ತೆ, ಜನ ಹೆಂಗೆ ತೊಗೊಳ್ತಾರೆ, ಯಾಕಂದ್ರೆ ಸಾಕಷ್ಟು ವಿಷಯ ಹೇಳಿದ್ದೀವಿ ಈ ಸಿನಿಮಾದಲ್ಲಿ. ಆಮೇಲೆ ಇನ್ನೊಂದಂದರೆ ಒಂದಷ್ಟು ವಿಷಯನ ನಾವು ಈ ಆ್ಯಕ್ಷನ್ ಮೂಲಕ, ಇದೊಂದು ಫೈಟ್ಸ್ ಮೂಲಕ ಹೇಳಿದ್ರೇ ಅದು ಜನರಲ್ ಒಂಥರ ಇಂಪ್ಯಾಕ್ಟ್ ಆಗಿ ಸಬ್ಕಾನ್ಷಿಯಸ್ಲಿ ಕೂತ್ಕೊಳ್ಳುತ್ತೆ. ಒಂದೊಂದು ವಿಷಯ ಡೈರೆಕ್ಟಾಗಿ ಜನಕ್ಕೆ ಹೇಳ್ಬೋದು. ಒಂದೊಂದು ವಿಷಯ ಹೇಗಂದರೆ ಅದು ಕಥೆಯಲ್ಲಿ ಬರುತ್ತೆ, ಜನ ನೋಡೋರ್ಗೆ ಗೊತ್ತಿಲ್ಲದೆ ಅದು ಮನ್ಸಲ್ಲಿ ಕೂತ್ಕೊಂಡಿರುತ್ತೆ, ಕನೆಕ್ಟ್ ಆಗ್ಬಿಡ್ತಾರೆ.
ಕನೆಕ್ಟ್ ಆಗ್ಬಿಡ್ತಾರೆ,
ಸೊ ಆ ಥರ ಒಂದಷ್ಟು ವಿಷಯ ಇತ್ತು. ಸೊ ನಾನು ಅದಾದಮೇಲೆ ಅದನ್ನು ನಮ್ಮ ಫ್ಯಾಮ್ಲಿ ಜೊತೆ, ಒಂದಷ್ಟು ಜನ ಜೊತೆ, ನನ್ನ ಫ್ರೆಂಡ್ಸ್ ಜೊತೆ, ಆಮೇಲೆ ಬೇರೆ ಡೈರೆಕ್ಟರ್ಸ್ ಜೊತೆ ಡಿಸ್ಕಸ್ ಮಾಡಿದೆ. ಅವಾಗ ಒಬ್ಬರು ನನ್ಗೆ ಹೇಳಿದ್ರು, ಇಲ್ಲ ಈ ಕಥೆನ ಹೇಳಬೇಕು, ಜನ ಇದ್ರ ಬಗ್ಗೆ ಕೇಳಬೇಕು, ಇದೊಂದರಲ್ಲಿ ಒಂದು ತುಂಬ ಡೀಪ್ ಮೀನಿಂಗ್ ಇದೆ, ಅದು ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದ ತಕ್ಷಣ ನಂಗೊಂದು ಕಾನ್ಫಿಡೆನ್ಸ್ ಬಂದು ಆಮೇಲೆ ಆಯ್ತು ಸಿನಿಮಾ ಮಾಡೋಣ ಅಂತ ಡಿಸೈಡ್ ಮಾಡಿದ್ದು.
ಇಲ್ಲ, ಇದು ಪೆಪೆ, ನಾನು ಹೇಳ್ತಾರೆ ಪೆಪೆ ಕ್ಯಾರೆಕ್ಟರ್ನ ನೀವು ಹೆಂಗೆ ಪ್ರಿಪೇರ್ ಆದ್ರಿ ಅಂತ. ಯಾಕಂದ್ರೆ ನಾನು ಕೇಳಿದಾಗ ಅವನ ಕಂಪ್ಲೀಟ್ ಮ್ಯಾನರಿಸಮ್, ಅವನ ಒಂದು ಔಟ್ಲುಕ್ಕು, ಜೊತೆಗೆ ಜನ 10 ಮಾತಾಡಿದ್ರೆ ಅವನು ಎರಡೇ ಮಾತಾಡ್ತಾನೆ. ಅಂದರೆ ಏನೇ ಇದ್ರೂ ವಿಷಯ ಏನಿದೆ ಅಷ್ಟು ಮಾತ್ರ ಮಾತಾಡ್ತಾನೆ. ಸೊ ಅದಕ್ಕೆ ನೀವು ಯಾವ ಥರ ಪ್ರಿಪೇರ್ ಆದ್ರಿ ಅಂತ.
ಸೊ ಅದೇ ನಂಗನ್ಸುತ್ತೆ ಪೆಪ್ಪೆಯಲ್ಲಿ ಆಮೇಲೆ ನನ್ನಲ್ಲೂ ಒಂದಷ್ಟು ಕಾಮನ್ ಫ್ಯಾಕ್ಟರ್ಸ್ ಇತ್ತು ಅನ್ಸುತ್ತೆ. ಯಾಕಂದ್ರೆ ಆ ಪೆಪ್ಪೆಯ ಪ್ರಿನ್ಸಿಪಲ್ಸು, ಪೆಪ್ಪೆಯ ಇಂಟೆನ್ಷನ್ಸ್ ತುಂಬಾ ರೈಟ್ ಇದೆ ಕ್ಯಾರೆಕ್ಟರ್. ನೀವು ಎಷ್ಟೇ ಆಕ್ಷನ್ ವೈಲೆನ್ಸ್ ಕಾಣಿಸಿದ್ರೇನು ಒಂದು ಪ್ರಿನ್ಸಿಪಲ್ಸು ಆಮೇಲೆ ಒಂದು ತತ್ವಗಳು ತುಂಬಾ ಟ್ರೂ ಇದೆ. ಸೊ ಅದು ನಂಗೆ ತುಂಬಾ ಇಷ್ಟ ಆಯ್ತು.
ಓಕೆ,
ಆಮೇಲೆ ಕರೆಕ್ಟ್ ನೀವು ಹೇಳ್ದಂಗೆ ಪೆಪೆ ಬಂದ್ಬಿಟ್ಟು ಸುಮ್ಮನೆ ಮಾತಾಡಲ್ಲ, ಎಷ್ಟು ಬೇಕು ಅಷ್ಟೇ ಮಾತಾಡೋದು. ಯಾಕಂದ್ರೆ ಡೈಲಾಗ್ಸಲ್ಲೂ ತುಂಬ ಕ್ರಿಸ್ಪ್ ಡೈಲಾಗ್ಸ್ ಇದೆ, ತುಂಬ ಮೀನಿಂಗ್ಫುಲ್ ಡೈಲಾಗ್ಸ್ ಇದೆ. ಆಮೇಲೆ ಜನಕ್ಕೆ ಒಂದ್ಸಲಿ ಕೇಳಿದ್ರೆ ಅದು ತುಂಬ ಕ್ಲೀನಾಗಿ ಅರ್ಥ ಆಗುತ್ತೆ, ಕನೆಕ್ಟ್ ಆಗ್ತಾರೆ. ಸೊ ಇದಕ್ಕೆ ಪ್ರಿಪ್ರೇಷನ್ಸ್ ಅಂದ್ರೆ ಒಂದಷ್ಟು ನಾನು ಆಮೇಲೆ ಡೈರೆಕ್ಟರು ಆಮೇಲೆ ಒಂದಷ್ಟು ಕ್ಯಾರೆಕ್ಟರ್ಸ್ ಜೊತೆ ಒಂದು ಅಷ್ಟು ವರ್ಕ್ಶಾಪ್ ಥರ ಮಾಡಿದ್ವಿ, ಡೈಲಾಗ್ ರೀಡಿಂಗ್ ಮಾಡಿದ್ವಿ. Because ಇದು ಮಾತಾಡೋ ಸ್ಟೈಲು ಅಂದ್ರೆ ತುಂಬಾ ಇದಾಗೂ ಇಲ್ಲ ಅಂದ್ರೆ
ಗೊತ್ತಲ್ಲ, ನಾವೇ ಒಂದ್ ಎರಡು ಸರಿ ಸೈಕಲ್ ಹೊಡೆದಿದ್ದೀವಿ ಆ ವಿಷಯದಲ್ಲಿ.
ಯಾಕಂದ್ರೆ ಇದು ನಾರ್ಮಲ್ ಆಗಿ ಮಾತಾಡೋ ಪಾಸಸ್ ಬೇರೆ, ಈ ಡೈಲಾಗ್ಸ್ ಅಲ್ಲಿ ಮಾತಾಡೋ ಪಾಸಸ್ ಬೇರೆ.
ಪಾಸಸ್, ಕಾಮ.
ಆಮೇಲೆ ಎಲ್ಲಿ ಸ್ಟ್ರೆಸ್ ಕೊಡ್ತೀವಿ, ಎಲ್ಲಿ ಸ್ಟ್ರೆಸ್ ಕೊಡ್ಬಾರ್ದು, ಅದು ನಾವ್ ನಾರ್ಮಲ್ ಆಗಿ ಮಾತಾಡೋಕ್ಕಿಂತ ಕ್ಯಾರೆಕ್ಟರ್ಗಳು ಮಾತಾಡೋ ತುಂಬಾ ಚೇಂಜ್ ಇದೆ.
ನಿಮ್ಗೆ ಅನ್ಸಲ್ವಾ ನಾರ್ಮಲ್ ಆ್ಯಕ್ಟಿಂಗ್ಗಿಂತ this is more like a method acting ಥರ? ನಿಮ್ಮದು ರಿಯಾಕ್ಷನ್ ಬಂದ ಮೇಲೆ ನಿಮ್ಮ ಡೈಲಾಗ್ ಬರುತ್ತೆ.
ಆಮೇಲೆ ಎಲ್ಲ ಏನೇ ಮಾತಾಡಿದ್ರು ಅದನ್ನ ಫುಲ್ ಅನ್ಭವಿಸ್ಕೊಂಡು ಮಾತಾಡ್ಬೇಕು. ಈ ಲೈನ್ಸ್ ಅಲ್ಲಿ ಇಲ್ಲ ನಾವೇನ್ ಲೈನ್ಸ್ ಮಾಡಿದೀವಿ, ಇಲ್ಲಿ ಆಕ್ಟ್ ಮಾಡಿದೀವಿ, ಆಮೇಲೆ ಎಲ್ಲದಕ್ಕೂ ಟೈಮ್ ತಗೊಂಡು ಒಂದೊಂದು ವರ್ಡ್ಗೂ ಒಂದೊಂದು ಇಮೋಷನ್ ತುಂಬಿ ಮಾತಾಡೋ ಥರ ಇದೆ.
ಹೌದು ಹೌದು,
ಸೊ ಅದನ್ನ ಒಂದು ಯಾಕಂದ್ರೆ ಡೈಲಾಗ್ ಕೊಟ್ಟ ತಕ್ಷಣ ಈಗ ನಾರ್ಮಲ್ ಡೈಲಾಗ್ ಡೆಲಿವರಿಯಲ್ಲಿ ಟಕ್ ಅಂತ ಫುಲ್ ಡೈಲಾಗ್ ಬರುತ್ತೆ. ಇದರಲ್ಲಿ ಅದನ್ನ ಹೆಂಗ್ ಹೇಳೋದು ಅದು ಹೇಳಕ್ಕೆ ಕಷ್ಟ
ನಾನೇ ಅದನ್ನು ತುಂಬ ಈಸಿಯಾಗಿ ಮಾಡ್ಬಿಡ್ತೀನಿ. ಇದ್ರ ಹಿಂದಿನ ಸಿನಿಮಾ ನೀವೇನು ಮಾಡಿದ್ದೀರಾ ಅದು ಇವಾಗ ಜನರಲ್ ಆಗಿ ನಾವು ನೀವು ಹೆಂಗೆ ಹೊರಗಡೆ ಎಲ್ಲ ಒಂದು ಕಾಫಿ ಕುಡ್ಕೊಂಡು ಮಾತಾಡ್ತೀವಿ ಅದೇ ಥರ ಇರುತ್ತೆ ಡೈಲಾಗು. ಆದರೆ ಈ ಥರ ನಮ್ಮ ನಿಜ ಜೀವನದಲ್ಲಿ ಎಲ್ಲೂ ಮಾತಾಡಿರಲ್ಲ,
ಕರೆಕ್ಟ್. ಆಮೇಲೆ ಈ ಸಿಚುವೇಶನ್ಸ್ ನಾವು ಫೇಸ್ ಮಾಡಿರಲ್ಲ ಲೈಫಲ್ಲಿ.
ಫೇಸೇ ಮಾಡಿಲ್ಲ. ಅದಕ್ಕೆ ನಾನು ಅಷ್ಟು ನಿಮಗೆ ಪಾಯಿಂಟ್ ಔಟ್ ಮಾಡಿ ಕೇಳಿದ್ದು ಯಾವ ಥರ ನೀವು ಪ್ರಿಪೇರ್ ಆದ್ರಿ ಅಂತ.
ಅದಕ್ಕೆ ಅದೇ ಅನ್ಸುತ್ತೆ. ಅದಕ್ಕೆ ನಾನು ಅದೇ ಇದು ಏನಂದ್ರೆ ಇದು ಸ್ಕ್ರಿಪ್ಟ್ ತುಂಬಾ ಸಲ ರೀಡಿಂಗ್ ತಗೊಂಡು, ಡೈರೆಕ್ಟರ್ ಜೊತೆ ತುಂಬಾ ಸಲ ನರೇಷನ್ ತಗೊಂಡು, ಆಮೇಲೆ ಪೆಪ್ಪೆದೊಂದು ಬ್ಯಾಕ್ ಸ್ಟೋರಿ ಮಾಡ್ಕೊಂಡು, ಈಗ ಪೆಪೆ ಈ ಥರ ಮಾತಾಡೋಕ್ಕೆ ಈ ಥರ ನಡೆಯೋಕ್ಕೆ ಒಂದಷ್ಟು ಕಾರಣಗಳಿರ್ಬೇಕು ಒಂದು ಲೈಫಲ್ಲಿ. ಸೊ ಒಂದೊಂದು ಸ್ಟೋರಿಯಲ್ಲಿ ಇರಲ್ಲ, ಬಟ್ ನಾವೇ ಮಾಡ್ಕೊಳ್ಬೇಕು.
ಸೊ ಇವನ್ ಏನಕ್ಕೆ ಈ ಥರ ಮಾತಾಡ್ತಿರ್ತಾನೆ, ಚಿಕ್ಕ ವಯಸ್ಸಲ್ಲಿ ಅವ್ನಿಗೆ ಏನಾಗಿತ್ತು, ಅವನ ಲೈಫಲ್ಲಿ ಏನೇನೇನು ನಡೆದಿತ್ತು, ಅವ್ನಿಗೆ ಏನು ಪ್ರಾಬ್ಲಮ್ಸ್ ಇತ್ತು, ಅವನು ಅವ್ರ ತಂದೆ ಜೊತೆ ಹೇಗಿದ್ದ, ಅವ್ರ ತಾಯಿ ಜೊತೆ ಹೇಗಿದ್ದ, ಸೊ ಆ ಥರ ಎಲ್ಲ ಡೀಪ್ ಅವನ ವಾತಾವರಣ ಹೇಗಿತ್ತು, ಅವನ ಲೈಫಲ್ಲಿ ಏನೇನು ಸ್ಟ್ರಗಲ್ಸ್ ಇತ್ತು, ಸೊ ಅದಕ್ಕೆ ಈ ಥರ ಮಾತಾಡ್ತಿರ್ತಾನೆ, ಅದಕ್ಕೆ ಹಿಂಗೆ ಮಾಡ್ತಿರ್ತಾನೆ ಅಂತ ಒಂದಷ್ಟು ಬ್ಯಾಕ್ ಸ್ಟೋರಿಗಳು ಕ್ರಿಯೇಟ್ ಮಾಡ್ಕೊಂಡು ಅದು ನನ್ಗೆ ಅದು ರಿಜಿಸ್ಟರ್ ಆದಾಗ ಇದು ಆಟೋಮ್ಯಾಟಿಕ್ ಆಗಿ ಹಂಗೆ ಕ್ಲೀನಾಗಿ ಬಂದ್ಬಿಡುತ್ತೆ ಅನ್ಸುತ್ತೆ.
ಒಂದು ವಾತಾವರಣಗಳು ಹೆಂಗಿತ್ತು, ಅಲ್ಲ, ನನಗೆ ಎಸ್ಪೆಷಲಿ ನಾನು ಆಡಿಯನ್ಸ್ಗೆ ಇದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟು ಸೀನ್ ನಂದು ಮತ್ತು ಪೆಪೆ ಅವ್ರದ್ದಿದ್ದಾಗ ನಾನು ನೋಡಿದ್ದಂಥ ವಿನಯವರೇ ಬೇರೆ. ಅಲ್ಲಿ ಪೆಪೆ ನನ್ನ ಮುಂದೆ ಬಂದಾಗ ಅಲ್ಲಿದ್ದಿದ್ದೇ ಬೇರೆ.
ಕರೆಕ್ಟ್.
ಆಟೋಮೆಟಿಕ್ಲಿ ಇವಾಗ ನಾವು ಅಲ್ಲೆಲ್ಲೋ ಗಾಡಿ ಹತ್ರ ಸಿಕ್ಕಿದ್ವಿ, ಟಕ್ ಅಂತ ಸೀನಲ್ಲಿ ಬಂದಾಗ ಇವಾಗ ಕಂಪ್ಲೀಟ್ಲಿ ಡಿಫ್ರೆಂಟ್. ಸೊ ಆ ಪ್ರಿಪ್ರೇಷನ್ ಆಗೋದು it's not a joke.
Correct. ಆಮೇಲೆ ಅದು ನಾವು ಲೈನ್ಸ್ ಹೇಳ್ಬೇಕಂದ್ರೇನು ಒಂದೊಂದು ಅದೊಂಥರ ಸೈಲೆನ್ಸ್ ಎಲ್ಲ ಒಂಥರ ಡೀಪ್ ಸೈಲೆನ್ಸ್, ಅದು ತಲೆಯಲ್ಲಿ ಬೇರೆ ಯೋಚನೆಗಳೇ ಬರೋಕ್ಕಾಗಲ್ಲ ಅವಾಗ. ಅದು ಬರೀ ಆ ಕ್ಯಾರೆಕ್ಟರು, ಬರೀ ಆ ಲೈನು, ಬರೀ. ಆಮೇಲೆ ನಂಗನ್ಸುತ್ತೆ ಆ ಕೂರ್ಗು ತುಂಬಾ ಸಪೋರ್ಟ್ ಮಾಡ್ತು.
ಕರೆಕ್ಟ್. ಆ ಕಂಪ್ಲೀಟ್ ಅಟ್ಮಾಸ್ಫಿಯರು ನಮ್ಗೆ ಏಳು ಮಾಡಿಸ್ದಂಗೆ ಇತ್ತದು,
ಯಾಕಂದ್ರೆ ಆ ಗಾಳಿ, ಆ ಮರ, ಆ ಫುಲ್ ವಾತಾವರಣ, ಅದೇ ಆದ್ಮೇಲೆ ಏನ್ ಬೇಕಂದ್ರೆ ಅದು ಪಕ್ಷಿಗಳ ಸೌಂಡ್ಗಳಿರ್ಬೋದು, ಇಲ್ಲ ಸೈಲೆನ್ಸ್ ಇರ್ಬೋದು, ಚೂರ್ ಚೂರು.
ಸೈಲೆನ್ಸು.
ಸೊ ಅದೆಲ್ಲ ಸಖತ್ ಸಪೋರ್ಟ್ ಮಾಡ್ತು ಅನ್ಸುತ್ತೆ ಕ್ಯಾರೆಕ್ಟರ್ಗೂ ಇದು ಮಾಡೋಕ್ಕೆ.
ಅದ್ರ ಜೊತೆಗೆ ಫಸ್ಟ್ ಟೈಮು ನೀವು ಕಣ್ಣನ್ನು ನೀಟಾಗಿ ಎಕ್ಸ್ಪ್ರೆಸ್ ಮಾಡಿದಿರ ಅಂತ ನನ್ನ ಫೀಲಿಂಗು. ಅಂದರೆ ಸುಮಾರು ಥರ ಆ್ಯಕ್ಟಿಂಗ್ಗಳು ಜನ ಮಾಡ್ತಾರೆ, ಆದರೆ ಕಣ್ಣಲ್ಲಿ ನೀವೇನು ಹೇಳಬೇಕು ಅಂತಿರೋದು ಕಣ್ಣಲ್ಲಿ ಹೇಳೋದಿದೆಯಲ್ಲ, ಅದನ್ನು ತುಂಬ ಕಮ್ಮಿ ಜನ ಆ್ಯಕ್ಟಿಂಗ್ ಮಾಡೋದು. ಆ ವಿಷಯದಲ್ಲಿ I really appreciate.
ಅದು ಆಕ್ಚುಲಿ ಒಂದಷ್ಟು ಪಾಯಿಂಟರ್ಸ್ ನಮ್ಗೆ ಶ್ರೀಲೇಶ್ ಕೊಟ್ರು. ಈಗ ಸಡನ್ ಯಾರೋ ಕರೆದ್ರೆ ವಿನಯ್ ಅಂದ್ರೆ ಹಿಂಗ್ ತಿರುಗ್ತೀವಿ. ಸೊ ಈ ಪೆಪೆ ಕ್ಯಾರೆಕ್ಟರ್ ಹೆಂಗ್ ಅಂದ್ರೆ ಫಸ್ಟ್ ಕಣ್ಣು ಹೋಗುತ್ತೆ, ಆಮೇಲೆ ಹಿಂಗ್ ತಿರುಗುತ್ತೆ.
ಇಲ್ಲ, ನೀವು ಹಂಗೆ ತಿರುಗಿ ನಾನು ಪೆಪೆ ಅಂತ ಕರಿತೀನಿ, ಪೆಪೆ.
ಸೊ ಅದೊಂಥರ ಅದು ಇದ್ರ ಬರುತ್ತೆ, ಫಸ್ಟ್ ಕಣ್ಣು ಹೋಗುತ್ತೆ, ಆಮೇಲೆ ಕ್ಯಾರೆಕ್ಟರ್. ಅವಾಗ ಒಂದ್ ಸ್ವಲ್ಪ ಇಂಟೆನ್ಸ್ ಜಾಸ್ತಿ.
ನಿಮ್ಮ ಕಾನ್ಸಂಟ್ರೇಷನ್ ಲೆವೆಲ್ ಹಂಗಿರತ್ತೆ, ಅವನು ಏನು ಅಂತ ನೋಡಿ ಆಮೇಲೆ ನೀವು ತಿರುಗ್ತೀರಿ.
ಸೊ ಅದೊಂದಷ್ಟು ಆಕ್ಚುಲಿ ಎಲ್ಲ ಡೈರೆಕ್ಟರ್ ನಾವ್ ಕೆಲಸ ಮಾಡಿದಾಗ ಏನಾದ್ರು ಒಂದು ಪಾಯಿಂಟರ್ಸ್ ಹೇಳ್ತಾರೆ, ಹಂಗೆ ಕಂಪ್ಲೀಟ್ ಆಕ್ಟರ್ ಆಗೋದು ಅನ್ಸುತ್ತೆ.
ನಾರ್ಮಲಿ I felt ಈ ಸಿನಿಮಾದಲ್ಲಿ ನೀವು ಏನು ಕಾಣ್ತೀರೋ ಕಂಪ್ಲೀಟ್ ನಿಮ್ಮ ಪ್ರಿಪ್ರೇಷನ್ ಜೊತೆಗೆ ಡೈರೆಕ್ಟರ್ ಆರ್ಟಿಸ್ಟ್ ಅನ್ನೋದು ನೀಟಾಗಿ ಕಾಣುತ್ತೆ. ಸೊ ಏನು ಡೈರೆಕ್ಟರ್ ಮಾಡ್ಕೊಂಡ್ರೆ ಕತೆ ಪೆಪೆ ಕ್ಯಾರೆಕ್ಟರ್ನ ಕಂಪ್ಲೀಟಾಗಿ ನಿಭಾಯಿಸಿದ್ದೀರ ಅನ್ನೋದು ನನ್ನ ಫೀಲಿಂಗು. Because ನಾನು ಹತ್ರದಿಂದ ನೋಡಿರೋದ್ರಿಂದ ನಾನು ಹೇಳ್ತೀನಿ. ಆಮೇಲೆ ಇವಾಗ ನಾನು ಹೇಳೋದು, ನಮ್ಮ ಶೈಲೇಶ್ ಏನು ಡೈರೆಕ್ಟರ್ ಇದ್ದಾರೆ, ಆ ಯಪ್ಪನೂ ಒಂದು ಸ್ವಲ್ಪ ಪೆಪೆ ಕ್ಯಾರೆಕ್ಟರ್ ಇದ್ದಂಗೆ, ಮಾತು ಕಮ್ಮಿ, ಮಿಕ್ಕಿದೆಲ್ಲ ಜಾಸ್ತಿ,
ಮಿಕ್ಕಿದೆಲ್ಲ ಕೆಲಸ ಜಾಸ್ತಿ.
ಕೆಲಸ ಜಾಸ್ತಿ. ಸೊ ಹಿಂಗಿರೋದ್ರಿಂದ ಅವ್ರ ಜೊತೆಗೆ ನಿಮ್ಮದು ಹೆಂಗಿತ್ತು ಓವರ್ ಆಲ್ ವರ್ಕಿಂಗ್ ಎಕ್ಸ್ಪೀರಿಯನ್ಸ್?
ಅದೇ ಅವ್ರ ಜೊತೆನೂ ಈಗ ಫುಲ್ ಕಂಫರ್ಟ್ ಆಗಿ ಆರಾಮಾಗಿ ಕೂತ್ಕೊಂಡು ಮಾತಾಡಕ್ಕೆ ಒಂದು ನಾಲ್ಕೈದು ಮೀಟಿಂಗ್ ಆಯ್ತು. ಸೊ ಒಂದ್ಸಲಿ ಒಂದೆರಡು ಸಲ ಮನೇಲಿ ಮೀಟ್ ಮಾಡಿದ್ವಿ, ಒಂದೊಂದ್ಸಲಿ ಆಚೆ ಹೋದ್ವಿ.
ಯಾವತ್ತು ಇರಿಟೇಟ್ ಆಗಿಲ್ವಾ ಅವ್ರು ಕಮ್ಮಿ ಮಾತಾಡ್ತಾರೆ ಅಂತ?
ಯಾರ? ಇಲ್ಲ, ಆಕ್ಚುಲಿ ನಾನು ತುಂಬಾ ಮಾತಾಡಲ್ಲ, ಸೊ ಅದು ಅಲ್ಲೇ ಕಾಂಪನ್ಸೇಟ್ ಆಯ್ತು.
ಅಲ್ಲ, ಕರೆಕ್ಟ್. ಅಲ್ಲ, when is near.
but ಇಲ್ಲ, Actually ಇವರು ಪಿಕ್ಚರ್ ಬಗ್ಗೆ ಮಾತಾಡ್ಬೇಕಂದ್ರೆ ಸಖತ್ ಮಾತಾಡ್ತಾರೆ ಅವ್ರು.
ಹೌದು,
ಆಕ್ಚುಲಿ ಆಚೆಗಡೆ ಅಷ್ಟು ಮಾತಾಡಲ್ಲ, ಬಟ್ ಸಿನಿಮಾ ಬಗ್ಗೆ ಮಾತಾಡ್ಬೇಕಂದ್ರೆ ಇಲ್ಲ ಕ್ಯಾರೆಕ್ಟರ್ ಬ್ರೀಫಿಂಗ್ ಕೊಡ್ಬೇಕಂದ್ರೆ ಅವಾಗ ಕ್ಲೀನಾಗಿ ಚೆನ್ನಾಗಿ.
ಎಷ್ಟು ಬೇಕಷ್ಟೇ, ಕಟ್ ಅಂಡ್ ಕ್ಲಿಯರ್ ಥರ ಎಷ್ಟು ಬೇಕು ಅಷ್ಟು ಮಾತ್ರ ಹೇಳೋದು. ಮಾಡ್ಬಿಡಿ ಸರ್, ಮಾಡ್ಬಿಡಿ ಸರ್
ಆಮೇಲೆ ಅವ್ರು ತುಂಬಾ ಈಗ ಒಂದು ಸೀನ್ ತೆಗಿಬೇಕಂದ್ರೆ ಅವ್ರೊಂದು ಸೀನ್ ಹೇಳಿರ್ತಾರೆ, ಅದನ್ನ ರಿಪೀಟ್ ಆಗಿ ಮಾಡ್ಸಲ್ಲ, ತುಂಬಾ ಸಲಿನೂ ಮಾಡ್ಸಲ್ಲ. ಅವ್ರು ಒಂದ್ಸಲಿ ಸಿಕ್ಕಿದ ತಕ್ಷಣ ಓಕೆ ಅನ್ಬಿಡ್ತಾರೆ. ಫಸ್ಟ್ ಇದ್ರ ಫೋಟೋ ಶೂಟ್ ಮಾಡ್ಬೇಕಂದ್ರೆ ನೆನಪಿದೆ. ಸೊ ಫೋಟೋ ಶೂಟ್ ಹೋಗಿದ್ವಿ, ನಾನು ಅನ್ಕೊಂಡೆ ಒಂದು 2-3 ಅವರ್ ಆಗುತ್ತೆ ಅಂತ. ಫಸ್ಟ್ ಕೂತ್ಕೊಂಡೆ, ಒಂದು ಹೇಳಿದ್ರು, ಒಂದು ಸಿಚುವೇಶನ್ ಹೇಳಿದ್ರು, ಎಕ್ಸ್ಪ್ರೆಷನ್ ಹೇಳಿದ್ರು, ಈ ಥರ ಕೆಳಗಡೆ ನಾವು ನೋಡ್ತಾರೆ, ಆಮೇಲೆ ಹಿಂಗೆ ಮೇಲ್ ನೋಡಿದ ತಕ್ಷಣ ನಾನು ಫೋಟೋ ತೆಗಿತೀನಿ ಅಂತ. ತೆಗೆದ್ರು, ಓ ನಂಗೆ ಸಿಕ್ತು ಸಾಕು ಬಿಡಿ ಫೋಟೋ ಶೂಟ್ ಸಾಕು
ಅಷ್ಟೇ.
ಅಷ್ಟೇ. ನಾನು ಏನಪ್ಪ ಇದು ನೋಡಿ, ಅದು ಸಕ್ಕತ್ತಾಗಿ ಬಂದಿತ್ತು.
ನೀವು ಯಾರಿಗೂ ಇದನ್ನು ಇಲ್ಲಿವರೆಗೂ ನಾನು ಎಕ್ಸ್ಪೀರಿಯನ್ಸ್ ಮಾಡಿಲ್ವಲ್ಲ ಈ ಥರದಲ್ಲ.
ಅಷ್ಟೇ. ಆಮೇಲೆ ಬೇರೆ ಫೋಟೋ ಇಲ್ಲ ಸಾಕು ಬಿಡಿ, ಇದು ಒಂದು ಸಿಕ್ಕಿದೆಯಲ್ಲ, ಇದು ಸ್ಟಾರ್ಟಿಂಗ್ ಇದು ಒಂದು ಸಾಕು ಬಿಡಿ, ಬೇರೆ ಏನು ಬೇಡ ಅಂದ್ಬಿಟ್ಟು ಹಂಗೆ.
ಬಟ್ ನಾನು ನೋಡ್ತಾ ಇರ್ಬೇಕಾದ್ರೆ, ನಾನು ಡಬ್ಬಿಂಗ್ ಮಾಡಬೇಕಾದ್ರೆ, ಇದೆಲ್ಲ ನೋಡ್ಬೇಕಾದ್ರೆ, ಕೆಲವು ಫೈಟ್ಸ್ಗಳು ನೋಡ್ಬೇಕಾದ್ರೆ, ನಿಮ್ಮದು ಆ ಮಾಂಸದ ಅಂಗಡಿ ಅಲ್ಲಿ ಒಂದು ಫೈಟ್ ಇದೆ. ಒಂದು 2-3 ಫೈಟ್ ಬಗ್ಗೆ ನಾನು ಕೇಳಲೇಬೇಕು, because ನಾನು ಸುಮಾರು ಸಿನಿಮಾಗಳು ಮಾಡಿ ಅದ್ರಲ್ಲಿ ನಾವು ಫೈಟ್ಗಳು ಮಾಡಿದ್ದೀವಿ. ಬಟ್ ಈ ಥರ ಒಂದು ಫೈಟ್ಗಳಿಗೆ ಎಸ್ ಅನ್ನೋದೇ ಒಂದು ದೊಡ್ಡ ಕತೆ. ನಾರ್ಮಲಿ ನೀವೇನು ಮಾಂಸ ತಿನ್ನೋದು ಬೇರೆ, ಆದರೆ ಮಾಂಸನೇ ಕೈಯಲ್ಲಿ ಇಟ್ಕೊಂಡು ಫೈಟ್ ಮಾಡೋದಿದೆಯಲ್ಲ, ಅದು ಯೋಚನೆ ಮಾಡೋದು ಮಾಡ್ಬಿಡ್ಬೋದು ಅಂತ ಅನ್ಕೋತೀವಿ, ಮಾಡಿದವನು ಗೊತ್ತಿರುತ್ತೆ ನೋವು ಅದು. ನೀವು ಅದ್ರಲ್ಲಿ ಬುರುಡೆ ಇಟ್ಕೊಂಡು ಹೊಡೆದಿದ್ದೀರಾ, ತೊಡೆ ಮಾಂಸ ಇಟ್ಕೊಂಡು ಹೊಡೆದಿದ್ದೀರಾ. So how was your experience with that?
ಅದು ಆ್ಯಕ್ಚುಲಿ ಹೆಂಗಂದ್ರೆ ಮೈಸೂರಲ್ಲಿ ತೆಗ್ದಿದ್ದು, ಮಂಡಿ ಮೌಲಲ್ಲಿ. ಆಮೇಲೆ ಅಲ್ಲಿ ಏನಂದ್ರೆ ಮಾರ್ಕೆಟಲ್ಲಿ ಜಾಸ್ತಿ ದಿನ ಶೂಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ತುಂಬ ಬ್ಯುಸಿ ಇರುತ್ತೆ, ತುಂಬ ಜನ ಇರ್ತಾರಲ್ಲ. ಸೊ ನಮ್ಗೆ ಆ್ಯಕ್ಚುಲಿ ಇದಕ್ಕೆ ಈ ಫೈಟ್ಗೆ, ಫಸ್ಟ್ ಫೈಟ್ಗೆ ಸಿಕ್ಕಿದ್ದು ಒಂದು 1 call sheet 9 to 6. So ಇಡೀ ಫೈಟು ಬರೀ 9 to 6 ಅಲ್ಲಿ ಶೂಟ್ ಮಾಡಿರೋದು ಒಂದೇ ದಿನ.
ಒಂದೇ ದಿನ ಕಾಣೋದೇ ಇಲ್ಲ ಅದು.
ಅದು ಕಾಣೋದೇ ಇಲ್ಲ
ಮಿನಿಮಮ್ ಅಂದ್ರೆ ಒಂದು 5 ದಿವಸ ಮಾಡ್ದಂಗಿದೆ.
ಒಂದೇ ದಿನ. ಆಮೇಲೆ ಅಲ್ಲಿ ಮೀಟ್ ವಾಸನೆ ಬರುತ್ತೆ, ಆಮೇಲೆ ನೊಣಗಳು ತುಂಬ ಸಖತ್ ಗಿಜಿ ಬಿಜಿ ಇರುತ್ತೆ. ಆಮೇಲೆ ಇನ್ನೊಂದು ಅದ್ರಲ್ಲಿ ಏನಂದ್ರೆ ಒಂದು ಸೀನ್ ಬರುತ್ತೆ, ಇವ್ರು ಚೇತನ್ ಡಿಸೋಸ ಅವರು ಕೊರಿಯೋಗ್ರಾಫ್ ಮಾಡಿದ್ದು.
ಹ್ಮ್ ಹ್ಮ್ ಓಕೆ.
ಕೊರಿಯೋಗ್ರಫಿನೂ ಎಷ್ಟು ಇಂಪಾರ್ಟೆಂಟ್, ಯಾಕಂದ್ರೆ ಒಂದು ದಿನದಲ್ಲಿ ಒಂದು ಫೈಟ್ ತೆಗೆಯೋದಂದ್ರೆ ಅದು ಈಸಿನೇ ಅಲ್ಲ, ಅದು ಸಖತ್ ಕಷ್ಟ ಅದು. ಆಮೇಲೆ ತುಂಬಾ ಸುಸ್ತಾಗುತ್ತೆ, ಯಾಕಂದ್ರೆ ಬೆಳಿಗ್ಗೆಯಿಂದ ಸಾಯಂಕಾಲ ವರ್ಕೌಟ್ ಮಾಡ್ದಂಗೆ ಇರುತ್ತೆ ಆಕ್ಚುಲಿ.
ಕರೆಕ್ಟ್.
ಆಮೇಲೆ ಅದ್ರಲ್ಲಿ ಒಂದು ಸೀನ್ ಇತ್ತು, ಒಂದು ಬುರುಡೆನ ಎತ್ಕೊಂಡು ಎಸಿಬೇಕಾಯ್ತು. ಸೊ ಎಸಿಬೇಕಂದ್ರೆ ಅಲ್ಲಿ ಬರೀ ನನ್ನ ಪಾಯಿಂಟ್ ಆಫ್ ನಂದು ಶಾಟ್ ಅಷ್ಟೇ ಇದ್ದಿದ್ದು. ಸೊ ಅಲ್ಲಿ ಯಾರೋ ಕ್ಯಾಚ್ ಮಾಡ್ಕೊಂತೀನಿ ಅಂತ ಹೇಳಿದ್ರು. ನಾನು ಹೇಳ್ದೆ ಬೇಡ, ಎಸಿದ್ರೆ ಅದು ಕೈಗೆ ಏಟಾಗುತ್ತೆ, ಕ್ಯಾಚ್ ಮಾಡೋದು ಬೇಡ, ನಾವು ಒತ್ಬಿಡಿ, ನಾನು ಸುಮ್ಮನೆ ಎಸಿತೀನಿ ಅಂತ. ಅವ್ರು ಇಲ್ಲ ಇಲ್ಲ ನಾನು ಕ್ಯಾಚ್ ಮಾಡ್ತೀನಿ ಅಂತ ಹಿಂಗೆ ಎಸ್ದಾಗ ಹಿಂಗೆ ಕ್ಯಾಚ್ ಮಾಡಕ್ ಹೋದ್ರು. ಅಲ್ಲೊಂದು ಬಂದು ಆ ಫೈಟರ್ ಕೈಗೆ ಕೂಯಿದ್ಬಿಟ್ಟು ಫುಲ್ ರಕ್ತ ಬಂದ್ಬಿಡ್ತು, ಫುಲ್ ರಕ್ತ.
ಅಯ್ಯೋ
ಅವಾಗೊಂಥರ ಗಿಲ್ಟ್ ನಮ್ಮೇಲೆ ಬಂದ್ಬಿಡುತ್ತೆ. ಇವನ್ ನಾ ಒಂಚೂರು ಮೆತ್ತಿಗೆ ಎಸಿ, ಬಟ್ ಮೆತ್ತಿಗೆ ಎಸೆಯಕ್ಕಾಗಲ್ಲ ಆಕ್ಚುಲಿ, ಜೋರಾಗಿ ಎಸಿಬೇಕು, ಫೋರ್ಸ್ ಬೇಕಲ್ಲ.
ಅಲ್ಲ, ಏನಂದ್ರೆ ನಿಮ್ಗೆ ಆ ಫೋರ್ಸ್ ಬೇಕಲ್ಲ.
ಹ್ಮ್,
ನಿಮಗೆ ಪೆಪೆ ಹೊಡಿತಾ ಇದ್ದಾನೆ ಅಂದ್ರೆ ತಡೆಯೋಕ್ಕಾಗಲ್ಲ ಗುರು ಅನ್ನೋದು ಆ ಫೋರ್ಸ್ ಬೇಕು. ಬಟ್ ಹಂಗೆ ಆಗೋಯ್ತು ನೋಡ್ರಿ ರಿಯಲ್ ಜೀವನದಲ್ಲೂ, ನೀವು ಹೊಡೆದಿದ್ದ ಫೋರ್ಸ್ಗೆ ಪಾಪ ಅವ್ರ ಕೈಯೇ ಹೊಟ್ಟೋಯ್ತು.
ಕರೆಕ್ಟ್. ಆಮೇಲೆ ಪಾಪ ಅದೆಲ್ಲ ಸರಿ ಮಾಡಿ ಪ್ಲಾಸ್ಟರ್ ಗಿಸ್ಟರ್ ಎಲ್ಲ
ಬಟ್ ನಿಮ್ಗೆಲ್ಲೂ ಆ ಮಾಂಸ ಮುಟ್ಬೇಕಾದ್ರೆ ಇದೆಲ್ಲ ಏನು ಹೆಸಿಟೇಷನ್ ಏನಿರಲಿಲ್ಲ? ಛೀ ಏನೋ ಗುರು ಮಾಂಸ
ನಾವೇ ತಿಂತೀವಿ ಇನ್ನೇನು ಮುಟ್ಟಿದ್ವಿ.
ಅಲ್ಲ ತಿಂತಿ, ಅದಕ್ಕೆ ನಾನು ಹೇಳಿದ್ದು. ಇವಾಗ ಸುಮಾರು ಜನ ಏನು ಮಾಡ್ತಾರೆ, ಮಾಂಸ ಮುಟ್ಟಲ್ಲ ಅವ್ರು.
ಕರೆಕ್ಟ್, ಎಷ್ಟೊಂದು ಜನಕ್ಕೆ ನಾ ಅದೇ ತಿಂತಾರೆ.
ನೀವು ಅಡುಗೆ ಮಾಡಿ ತಂದು ಕೊಡಿ, ನಿಮ್ಕಿಂತ ನಮ್ಕಿಂತ ಜೋರಾಗಿ ತಿಂತಾರೆ, ಆದ್ರೆ ಮಾಂಸ ಮುಟ್ಟಿದ್ರೆ ಮುಟ್ಟಲ್ಲ.
ಕರೆಕ್ಟ್, ಅದೊಂಥರ ಇದಾಗುತ್ತೆ. ಬಟ್ ಆ ಫೈಟ್ ಒಂಥರ ತುಂಬಾ ಚೆನ್ನಾಗಿ ಬಂತು. ಯಾಕಂದ್ರೆ ಮಾರ್ಕೆಟ್ ನೀವು ಟ್ರೈಲರ್ ಅಲ್ಲಿ ಒಂದು ಶಾರ್ಟ್ ನೋಡ್ಬೋದಲ್ಲ, ಅದೆಲ್ಲ ನೇತಾಡ್ತಿರುತ್ತೆ.
ಬ್ಯೂಟಿಫುಲ್ ಆಗಿದೆ.
ಆಮೇಲೆ ಅದು ಇನ್ವರ್ಟೆಡ್, ಆಮೇಲೆ ಆ ಇನ್ವರ್ಟೆಡ್ ಫ್ರೇಮ್ ಇರುತ್ತೆ.
ಸುಮ್ಮನೆ ಲೆಫ್ಟ್ ಇಂದ ರೈಟ್ ಒಂದು ಪ್ಯಾನಿಂಗ್ ಇದೆಯಲ್ಲ, ಆ ಪ್ಯಾನಿಂಗ್ ಎಲ್ಲ ಬೊಂಬಾಟ ಕಾಣುತ್ತೆ.
ಅದ್ ನೋಡಿದ ತಕ್ಷಣನೇ ಒಂಥರ ತುಂಬಾ ಖುಷಿ ಆಗುತ್ತೆ.
ಬಟ್ ಆಮೇಲೆ ಇದನ್ನ ಯಾರು ಮಾಡಿದ ಫೈಟು ನಿಮ್ದು? ಆ ಇಂಟರ್ವೆಲ್ ಭಾಗದಲ್ಲಿ ಬರೋಂಥ ಫೈಟು, ಆ ಬೆಂಕಿ ಫೈಟು, ಅದ್ರಲ್ಲಿ ಬೇರೆ ನಿಮಗೆ ಏಟ್ ಬಿತ್ತು, ಸ್ವಲ್ಪ ಕೂದಲು ಸುಟ್ಟೋಯ್ತು, ಬೆನ್ನಿಗೇನೋ ಏಟ್ ಬಿತ್ತು ಅಂತ ಕೇಳ್ಪಟ್ಟೆ.
ಅದು ಕರೆಕ್ಟ್. ಅದು ಇದು ಏನದು ಡಿಫ್ರೆಂಟ್ ಡ್ಯಾನಿ ಅವ್ರು ಮಾಡಿದ್ದು. ಅದನ್ನ ಆಕ್ಚುಲಿ ಒಂದು ಸಖತ್.
ಅವ್ರು ರಾವಾಗಿ ಮಾಡಂತ
ಬಟ್ ಅವ್ರು ಎಷ್ಟು ರಾ ಮಾಡಿದ್ರೇನು ಅಷ್ಟೇ ಸ್ವೀಟು, ಕಾಮು, ಕೈಂಡು, ನಗ್ನಗ್ತಾ ಇರ್ತಾರೆ. ಒಂದ್ ಶಾರ್ಟ್ ಚೆನ್ನಾಗಿ ಬಂದ ಎಲ್ಲ ಕ್ಲಾಪ್ಸ್ ಅಂತಾರೆ. ಚೆನ್ನಾಗಿ ಅಂದ್ರೆ ಸಖತ್ ಮೋಟಿವೇಟಿಂಗ್ ಫೈಟ್ ಮಾಸ್ಟರ್ ಅವರು. ಸೊ ಅದಿದ್ ಮಾಡ್ಬೇಕಂದ್ರೆ ಒಂದ್ ಎರಡು ಸೀಕ್ವೆನ್ಸ್ ಇತ್ತು ಅಲ್ಲಿ. ಏನಂದ್ರೆ ಒಂದ್ ಪೂಲ್ ಇರುತ್ತೆ, ನೀರ್ ತುಂಬಿಸಿರ್ತಾರೆ. ಸೊ ನಾನು ಅಲ್ಲಿಂದ ಎದ್ದು ಬರ್ಬೇಕು. ಸೊ ಅದು ಹೆಂಗಂದ್ರೆ ಎದ್ ಬಂದ್ರೆ ಅದೇ ಅದು ಕ್ಯಾಮ್ರಾ ಫಾಲೋ ಆಗ್ತಿರುತ್ತೆ, ತಲೆಯಿಂದ ಹಂಗೆ ಕ್ಲೀನ್ ಆಗಿ ಪ್ಯಾನ್ ಆಗುತ್ತೆ, ಅದು ಹಂಗೆ ನಡ್ಕೊಂಡು ಹೋಗ್ಬೇಕು. ಬಟ್ ಅದು ಗುಂಡಿ ಇದೆಯಲ್ಲ, ಗುಂಡಿಯಲ್ಲಿ ಹಿಂಗ್ ಕಾಲಿಟ್ಬಿಟ್ಟೆ ಒಂದು ಆ ಜರ್ಕ್ ಬರುತ್ತೆ.
ಒಂದು ಪುಷ್ ತಗೊಂಡ್ ಬರ್ಬೇಕು.
ಸೊ ಆ ಜರ್ಕ್ ಬರ್ಬೇಕು ಅವ್ರಿಗೆ ಒಂದೇ ಲೈನ್. ಸೊ ಅದಕ್ಕೆ ಪ್ಲಾಂಕ್ ಇರ್ಬೇಕು. ಪ್ಲಾಂಕ್ ಇಟ್ಟರೆ ಅಲ್ಲಿ ನೀರಿದೆ, ಅಲ್ಲಿ ಇಡಕ್ಕಾಗಲ್ಲ. ಸೊ ಸಾಯಿಲ್ ಒಂಚೂರು ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಅದನ್ನ ಒಂಥರ ಸ್ಟೆಪ್ಸ್ ತರ ಮಾಡಿದ್ರು. ಆಮೇಲೆ ಇನ್ನೊಂದ್ ಹೆಂಗಂದ್ರೆ, ಮುಳುಗಿರ್ತೀನಲ್ಲ, ಮುಳುಗಿದ ತಕ್ಷಣ ಹಿಂಗ್ ಮುಳುಗ್, ಅದು ತುಂಬಾ ಡೀಪ್ ಇಲ್ಲ. ಸೊ ನೀವು ಮುಳುಗ್ ತಕ್ಷಣ ಹಂಗೆ ಎದ್ ಬರ್ಬೇಕು. ಹಿಂಗ್ ಕೂತ್ಕೊಂಡ್ರೇನು ನಿಮ್ಗೆ ಇಷ್ಟ
ಕಾಲ ಹೈಟಿಗೆ ನಿಮ್ಮ ಹೈಟ್ ಕಾಣಲ್ಲ.
ಸೊ ಅದು ಹೆಂಗಿರ್ಬೇಕಂದ್ರೆ ಫುಲ್ ಮಲ್ಕೊಂಡು ನೀರಲ್ಲಿ ಒಂದಷ್ಟು ಸೆಕೆಂಡ್ಸ್ ಹಂಗೆ ವಿತೌಟ್ ಬ್ರೆತ್ ಇದ್ದಿ, ಬಟ್ ಎದ್ದಾಗ ಕಣ್ಣು ಓಪನ್ ಆಗಿರ್ಬೇಕು. ಸೊ ನೀವು ನೀರಿಂದ ಯಾವಾಗ್ಲೂ ಎದ್ರೇನೋ ಫಸ್ಟ್ ಮಾಡೋದು ಇದು, ಫಸ್ಟ್ ಬಂದ್ ಕಣ್ಣು, ಬಟ್ ಆ ಕಣ್ಣು ಹಂಗೆ ಓಪನ್ ಮಾಡ್ಕೊಂಡು ಎದ್ದು ಬರ್ಬೇಕು.
ಹೌದು, ಆಗಲ್ಲ ಅದು.
ಆಮೇಲೆ ಅದು ಏನಂದ್ರೆ ಬ್ಲಡ್ ಅಲ್ಲ, ಸೊ ನಿಮ್ಗೆ ನೀರ್ಗೆ ಹೋದ ತಕ್ಷಣ ಬ್ಲಡ್ ಹೊಟ್ಟೋಗ್ಬಿಡುತ್ತೆ. ನಿಮ್ ಮುಖದ ಮೇಲೆ ಬ್ಲಡ್ ಇರ್ಬೇಕು, ಏನೇ ಪೇಂಟ್ ಹಾಕಿದ್ರೆ ಏನೇ ಇದಾದ್ರೂ ಹೊಟ್ಟೋಗುತ್ತೆ. ಸೊ ಅದಕ್ಕೆ ಮುಖಕ್ಕೆ ಒಂದ್ ಬೇರೆ ತರ ಬ್ಲಡ್ ಹಾಕ್ಬೇಕಾಯ್ತು, ಕಣ್ಣೊಳಗಡೆ ಒಂದ್ ಸ್ವಲ್ಪ ಬ್ಲಡ್ ಇರ್ಬೇಕು, ಅದಕ್ಕೊಂದ್ ಬ್ಲಡ್ ಹಾಕ್ಬೇಕಾಯ್ತು, ಕೂದ್ಲಿಗೆ ಒಂದಷ್ಟು ತರ ಜೆಲ್ ತರ ಬ್ಲಡ್ ಹಾಕ್ಬೇಕಾಯ್ತು. ಫುಲ್ ಬ್ಲಡ್ ಅಲ್ಲೇ ತುಂಬಿಸ್ಬಿಟ್ಟು ಆಮೇಲೆ ಒಂದ್ 2-3 ಸಲ ಮಾಡಾದ್ಮೇಲೆ ಕ್ಲಿಯರ್ ಆಗಿ ಬಂತು.
ನೋಡಿ, ಅಷ್ಟು ನೀವು ಪಟ್ಟಿರೋ ಶ್ರಮ ಸ್ಕ್ರೀನ್ ಮೇಲೆ ಹೆಂಗ್ ಕಾಣುತ್ತೆ. It is ಲೈಕ್ ನೀವು ಬೇರೆ ಔಟ್ಸ್ಕರ್ಟ್ಸ್ ಅಲ್ಲೆಲ್ಲ ಮಾಡಿರೋದು.
ಆಮೇಲೆ ಚಳಿ ಬೇರೆ, ಹೌದು, ಸಖತ್ ಚಳಿ. ಆಮೇಲೆ ಇನ್ನೊಂದಂದ್ರೆ ಅಲ್ಲೊಂದು ನಮ್ ಯಶ್ ಶೆಟ್ಟಿ ಇನ್ನೊಂದ್ರಲ್ಲಿ ಮಾಡಿದಾರಲ್ಲ, ಸೊ ಅವ್ರ ಇದ್ರಲ್ಲಿ ಸ್ವಿಂಗ್ ಮಾಡ್ಬೇಕು, ಏನದು ಒಂದು, ಬಟ್ ಆಬ್ವಿಯಸ್ಲಿ ವುಡನ್ ಮಚ್ಚು.
ಹ್ಞೂ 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 ಹ್ಞೂ.
ಸೊ ಅದ್ರಲ್ಲಿ ಹಿಂಗ್ ಸ್ವಿಂಗ್ ಮಾಡ್ಬೇಕು. ಒಂದೆರಡು ಸಲ ಬಂತು, ಆ ಶಾರ್ಟ್ ಸರಿಯಾಗಿ ಬರ್ದಿಲ್ಲ, ಅವ್ರು ಕರೆಕ್ಟಾಗಿ ಇಲ್ಲಿಗೆ ಸ್ವಿಂಗ್ ಮಾಡ್ತಾ ಇದ್ರು. ಒನ್ ಟೈಮ್ ಏನಾಯ್ತು ಅಂದ್ರೆ ಅದು ಪಟ್ ಅಂತ ಮೂಗಿಗೆ ಹೊಡಿತು.